ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಚರ್ಚ್ ನೋಡ್ಕೊಂಬರೋಣ. ಚರ್ಚ್ ಬಂದು ಸೇಂಟ್ ಫ್ರಾನ್ಸಿಸ್ ಜೇವಿಯರ್ ಚರ್ಚ್ ಅಂತ. ಇದು ಬಂದು ಫ್ರೇಜರ್ ಟೌನಲ್ಲಿದೆ. ಸೇಂಟ್ ಜಾನ್ಸ್ ಚರ್ಚ್ ರೋಡಲ್ಲಿ ಸಿಗುತ್ತೆ. ಕೂಲ್ಸ್ ಪಾರ್ಕ್ ಇದೆಯಲ್ಲ, ಕೂಲ್ಸ್ ಪಾರ್ಕಿಂದ ಸ್ವಲ್ಪ ಮುಂದೆ ಬಂದರೆ ಈ ಚರ್ಚ್ ಇದೆ. ಇದು ಹಳೆ ಚರ್ಚು. ಚರ್ಚ್ ಮಾತ್ರ ಸಖತ್ತು ದೊಡ್ಡದಾಗಿದೆ. ಬನ್ನಿ ನೋಡ್ಕೊಂಬರೋಣ. ಇದು ರೋಮನ್ ಕ್ಯಾಥಲಿಕ್ ಚರ್ಚು. ಮತ್ತು ಈ ಕಡೆ ಬೆಂಗಳೂರ್ದು ಎಲ್ಲ ರೋಮನ್ ಕ್ಯಾಥಲಿಕ್ ಚರ್ಚಿಗೆ ಇದು ಮೈನು ಹೆಡ್ ಚರ್ಚ್ ಅಂತ. ನೋಡಿ ಒಳಗೆ ಯಾವ ಥರ ಇದೆ. ಆರ್ಚ್ ಎಲ್ಲ ನೋಡಿ, ಆರ್ಚು ಮತ್ತು ಫುಲ್ಲು ಸ್ಟೋನ್ ಬಿಲ್ಡಿಂಗ್ ಇದು. ನೋಡಿ ಎಲ್ಲ ಪಿಲ್ಲರ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಒಟ್ಟು ಒಂದು 5,000 ಜನ ಸೇರ್ಬೋದಂತೆ ಇಲ್ಲಿ, ಅಷ್ಟು ದೊಡ್ಡದಿದೆ ಇದು ಫುಲ್ಲು ಚರ್ಚ್ ಏರಿಯಾ. ಇದು ಈ ಚರ್ಚಿಗೆ ನಮ್ಮ ಕೊಲೀಗ್ರೊಬ್ರದ್ದು ಷಷ್ಠಿ ಪೂರ್ತಿ ನಡೀತಾ ಇತ್ತು, ಹಾಗಾಗಿ ಇಲ್ಲಿ ವಿಸಿಟ್ ಮಾಡಿದೆ. ಚರ್ಚ್ ಮಾತ್ರ ನೋಡೋಕ್ಕೆ ಸಖತ್ತಾಗಿದೆ. ಇದು ಫಸ್ಟ್.
1851ರಲ್ಲಿ ಒಂದು ಸಣ್ಣ ಚರ್ಚ್ ಇತ್ತಂತ ಇಲ್ಲಿ. ಆದ್ರೆ ಇವರು ಫ್ರೆಂಚವ್ರು ಬಂದು ಕಟ್ಸಿರೋದು. ಆಮೇಲೆ ಇದು ರೋಮನ್ ಕೆಥೋಲಿಕ್ಕು ಕ್ರಿಶ್ಚಿಯನ್ಸ್ ಸಂಖ್ಯೆ ಜಾಸ್ತಿ ಆಗ್ತಾ ಇದನ್ನು ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಒಂದು ದೊಡ್ಡ ಚರ್ಚ್ ಬೇಕು ಅಂದ್ಬಿಟ್ಟು 1911ರಲ್ಲಿ ಫೌಂಡೇಶನ್ ಹಾಕಿದ್ದಾರೆ. ಇದು ಕಂಪ್ಲೀಟ್ ಆಗೋಕ್ಕೆ 1932 ಕಂಪ್ಲೀಟ್ ಆಯ್ತಂತೆ. ಮತ್ತು ಇದು ಯಾವುದು ಮೈಸೂರಲ್ಲಿ ಒಂದು ರೋಮನ್ ಕ್ಯಾಥಲಿಕ್ದು ಡಯಾಸಿಸ್ ಅಂತಾರೆ, ಅದು ಅಂದರೆ ಹೆಡ್ ಚರ್ಚು. ಅಲ್ಲಿ ಅದ್ರ ಅಂಡರ್ ಇದು ಬರ್ತಿತ್ತಂತೆ. ಆಮೇಲೆ 1940ರಲ್ಲಿ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗ ಕ್ರಿಶ್ಚಿಯನ್ಸ್ ಅವ್ರದ್ದು ಸೊ ಬೆಂಗಳೂರಿಗೊಂದು ಡಯಾಸಿಸ್ ಬೇಕು ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿ ಇದನ್ನು ಮೈನ್ ಚರ್ಚ್ ಅಂತ ಮಾಡಿರೋದು 1940ರಲ್ಲಿ. ಆಮೇಲೆ 1948ರಲ್ಲಿ ಇದನ್ನು ಆರ್ಚ್ ಡಯಾಸಿಸ್ ಅಂದರೆ ದೊಡ್ಡ ಇದು ಅಂತ ಎಲ್ಲ ಅದು ಮೈಸೂರ್ದು ಎಲ್ಲ ಸೇರಿಸಿ ಇದನ್ನೇ ದೊಡ್ಡ ಡಯಾಸಿಸ್ ಅಂತ ಮಾಡಿದ್ದಾರೆ. ಅಂದರೆ ಹೆಡ್ಡು ಎಲ್ಲ ಈ ಕಡೆ ಮೈಸೂರು ಚರ್ಚು, ಬೆಂಗಳೂರಲ್ಲಿರೋ ಚರ್ಚು ಎಲ್ಲಕ್ಕೂ ಅಡ್ಮಿನಿಸ್ಟ್ರೇಷನ್ನು ಇಲ್ಲಿಂದನೇ ನಡೆಯೋದು. ಇಲ್ಲಿ ಮೈನ್ ಆರ್ಚ್ ಬಿಷಪ್ಪು ಇಲ್ಲಿ ಬಂದು ಇದು ಮಾಡ್ತಾರೆ ಅವರು. ಮತ್ತು ಇದು ಚರ್ಚು ಬಂದ್ಬಿಟ್ಟು ಸೇಂಟ್ ಫ್ರಾನ್ಸಿಸ್ ಜೇವಿಯರ್ ಅಂದರೆ ಅವ್ರು ಗೋವಾದಲ್ಲಿ ಒಂದು ಚರ್ಚ್ ಇದೆ ನೋಡಿ, ಅವ್ರದ್ದು ಬಾಡಿ ಇನ್ನೂ ಇಟ್ಟಿದ್ದಾರಲ್ಲ, ಹೋಮ್ ಬಸಿಲಿಕಾ ಜೀಸಸ್ ಅಂತ ಒಂದಿದೆ ಅಲ್ಲಿ, ಅವ್ರದ್ದು ಡೆಡಿಕೇಟ್ ಆಗಿರೋದು ಇದು. ಇಲ್ಲಿ ಇನ್ನೊಂದು ಸಣ್ಣದು ಸೇಂಟ್ ಆಂಟೋನಿ ಚರ್ಚ್ ಇದೆ. ನೋಡಿ, ಎಲ್ಲ ಸ್ಟೋನಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಮತ್ತು ಇಲ್ಲಿ 3 ಲ್ಯಾಂಗ್ವೇಜಲ್ಲಿ ಮಾಸ್ ನಡೆಸ್ತಾರೆ, ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಮತ್ತು ತಮಿಳಲ್ಲಿ. ಮತ್ತು ಅವ್ರದ್ದು ಫೀಸ್ಟ್ ಎಲ್ಲ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಇಲ್ಲಿ ಒಟ್ಟು ಈ ಕಾಂಪೌಂಡಲ್ಲಿ 3 ಸ್ಕೂಲ್ ಇದೆ. ಒಂದು ಸೇಂಟ್ ಆಂಟೋನಿ, ಇನ್ನೊಂದು ಸೇಂಟ್ ಅಲೋಸಿಯಸ್ಸು, ಆಮೇಲೆ ಇನ್ನೊಂದು ಸೇಂಟ್ ರಾಕ್ಸ್ ಅಂತ. ನೋಡಿ, ಅಲ್ಲಿ ಆ ಕಡೆ ಕಾಣ್ತಿದೆಯಲ್ಲ ಅದು ಸೇಂಟ್ ಅಲೋಸಿಯಸ್ಸು. ಫಸ್ಟ್ ಸಿಕ್ಕಿದ್ದು ಸೇಂಟ್ ಆಂಟೋನಿ ಸ್ಕೂಲು.
ನೋಡಿ, ಈ ಕಡೆ ಚರ್ಚ್ ಹಿಂದ್ಗಡೆ ಫುಲ್ಲು ದೊಡ್ಡ ಗ್ರೌಂಡ್ ಇದೆ. ಅದು ಮೇಲ್ಗಡೆ ಡೂಮ್ ಎಲ್ಲ ಕಟ್ಸಿದಾರಲ್ಲ, ಅವೆಲ್ಲ ರೀಸೆಂಟಾಗಿ ಕಟ್ಸಿದ್ದಂತೆ. ಇದು ಸೇಂಟ್ ಅಲೋಸಿಯಸ್ ಸ್ಕೂಲ್. ಅದು ಗ್ರೌಂಡ್ ನೋಡಿ, ಗ್ರೌಂಡ್ ಎಷ್ಟು ದೊಡ್ಡದಾಗಿದೆ. ಸೊ ಚರ್ಚಿಗೆ ಬರೋರೆಲ್ಲ ಆ ಕಡೆ ಪಾರ್ಕಿಂಗ್ ಮಾಡೋಕ್ಕೆಲ್ಲ ಜಾಗ ಇದೆ. ಅಲ್ಲಿ ಮೈನ್ ಮುಂದ್ಗಡೆ ಗೇಟ್ ಓಪನ್ ಇರಲ್ಲ. ನಾರ್ಮಲಿ ಬರುವಾಗ ಈ ಕಡೆ ಹಿಂದ್ಗಡೆ ಸೈಡ್ ಗೇಟ್ ತೆಗ್ದಿರ್ತಾರೆ. ಇಲ್ಲಿಂದ ಒಳಗೆ ಬಂದು ಅಲ್ಲಿ ಗ್ರೌಂಡ್ ಹತ್ರ ಪಾರ್ಕ್ ಮಾಡಿ ಆಮೇಲೆ ಚರ್ಚ್ ಒಳಗೆ ಎಂಟ್ರಿ ಆಗ್ಬೇಕು. ಮೇನ್ ಗೇಟ್ ಗೊತ್ತಿಲ್ಲ ಯಾವಾಗ ತೆಗಿತಾರೆ. ಅದು ಮೋಸ್ಟ್ಲಿ ಕ್ರಿಸ್ಮಸ್ ಟೈಮು ಅಂತ ಇಂಪಾರ್ಟೆಂಟ್ ಇವೆಂಟ್ ಇದ್ದಾಗ ತೆಗಿತಾರೆ ಅನಿಸುತ್ತೆ. ಇದು ನೋಡಿ, ಅದು ಸೆಂಟ್ ಫ್ರಾನ್ಸಿಸ್ ಝೇವಿಯರ್ದು ಸ್ಟ್ಯಾಚು ಹಾಕಿ ಇಟ್ಟಿದ್ದಾರೆ ಇಲ್ಲಿ. ಎಲ್ಲ ನೀಟಾಗೆ ಮೇಂಟೈನ್ ಮಾಡಿದ್ದಾರೆ. ಈ ಕಡೆ ಎಲ್ಲ ಸೈಡಲ್ಲೆಲ್ಲ ಗಾರ್ಡನ್ ಟೈಪ್ ಎಲ್ಲ ಚೆನ್ನಾಗಿದೆ ಚರ್ಚ್ ಮಾತ್ರ. ಬೆಂಗಳೂರಲ್ಲಿ ಇರೋ ಒಂದು ಐತಿಹಾಸಿಕ ಚರ್ಚು. ಶಿವಾಜಿನಗರದೊಂದು, ಇದೊಂದು. ಇದು ಇಂಪಾರ್ಟೆಂಟ್ ಅಂದರೆ ಇದು ಹೆಡ್ ಚರ್ಚ್ ಇದು. ನೋಡಿ, ಅಲ್ಲಿ ಜೀಸಸ್ ಪ್ರತಿಮೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ದೊಡ್ಡ ಕಂಬ ಇದೆಯಲ್ಲ, ಅದು ಫ್ಲಾಗ್ ಹೋಸ್ಟ್ ಮಾಡೋದು. ಅದು ಸಖತ್ ಎತ್ತರ ಆಗಿದೆ. ಬನ್ನಿ, ಒಂದ್ಸತಿ ವಿಸಿಟ್ ಕೊಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.